ಈ ಫೋಟೋದಲ್ಲಿ ಕಾಣಿಸ್ತಿರೋ ಈ ಖದೀಮರ ಹೆಸರು ಸೈಯದ್ ರಿಯಾನ್, ಶಿವಕುಮಾರ್ ಮತ್ತು ಅಪ್ಪು. ಸುಮಾರು ಮೂವತ್ಮೂರು ಪ್ರಕರಣಗಳಲ್ಲಿ ಬೇಕಾಗಿದ್ದ ಖದೀಮರನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ದೊಡ್ಡಬಳ್ಳಾಪುರ ತಾಲೂಕಿನ ಗುಂಜೂರು ಬಳಿ ಬೆಳಗ್ಗೆ ಮಹಿಳೆ ವಾಕಿಂಗ್ ಮಾಡುವ ವೇಳೆ ಕತ್ತಿನಲ್ಲಿದ್ದ ಎಪ್ಪತ್ತು ಗ್ರಾಂ ಸರಗಳ್ಳತನ ಮಾಡಿ ಆರೋಪಿಗಳು ಎಸ್ಕೇಪ್ ಆಗಿದ್ದರು.
ಯಾಕಂದರೆ ನಂದು ಸರ ಕಿತ್ಕೊಂಡು ಹೋಗ್ಬಿಟ್ರು ಸರ್. ಹತ್ತತ್ರ ಒಂದು ಎಪ್ಪತ್ತು ಗ್ರಾಮ್ ಇತ್ತು ಸರ್ ನನ್ನ ಸರ. ಅದು ಯಾ ಒಬ್ಬನೇ ಒಬ್ಬ ಬಂದು ಹಿಂದ್ಗಡೆಯಿಂದ ಬಂದ ನನಗೆ ಮೇಲೆ ಎಗರ್ಬಿಟ್ಟು ಮುಂದ್ಗಡೆ ಬಂದು ಕಾರು ಅವ್ನು ಯಾವನೊಬ್ಬ ಬಾಗಿಲು ತೆಗೆದ, ಹತ್ಬಿಟ್ಟು ಮುಂದಕ್ಕೆ ಬಂದುಬಿಟ್ರು. ನಂದು ಹತ್ತತ್ರ ಏನಿಲ್ಲ ಅಂದರೂ ಎಪ್ಪತ್ತು ಗ್ರಾಮಿಂದು ಸರ ಸರ್ ನಂದದು. ಮೂರೆಳೆ ಇತ್ತು, ಒಂದೆಳೆ ಮಾಂಗ್ ಮಾಮೂಲಿ ಚೈನು, ಒಂದು ಎರಡೆಳೆ ಚೈನು, ತಾಳಿ ಗುಂಡು ಅಂತ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರು ಸರ್ ನಂದದು. ನಂದು ಏಳು ಮುಕ್ಕಾಲಾಗಿತ್ತು ಸರ್ ನಾನು ವಾಕ್ ಮಾಡಬೇಕಾದ್ರೆ. ಅದು ನನ್ನ ರೋಡಲ್ಲೇ ದೊಬ್ಬಾಕ್ಬಿಟ್ರು. ನನಗೂ ಸ್ವಲ್ಪ ಏಟಾಗ್ಬಿಡ್ತು, ಕೈ ಕಾಲು ಎಲ್ಲ ಏಟಾಗ್ಬಿಡ್ತು. ಒಬ್ಬನೇ ಒಬ್ಬ ಬ ನಂಗೆ ಗೊತ್ತಾಗಿದ್ದು ಸರ್, ಅವನೊಬ್ಬನೇ ನನ್ನ ಹಿಂದ್ಗಡೆ ನನ್ನ ಮೇಲೆ ಬಿದ್ದುಬಿಟ್ಟ ಅವನು. ಬಿದ್ದೇಟ್ಗೆ ನಾನು ರೋಡಲ್ಲಿ ಬಿದ್ದೋಗ್ಬಿಟ್ಟೆ ನಾನು. ಬಂದು ಒಂದು ಸತಿ ಬಂದು ಕಿತ್ಕೊಂಡೋದ, ತಿರ್ಗಾ ಇನ್ನೊಂದು ಸತಿ ಬಂದ. ಅದೇನು ಸಿಕ್ತು ಏನು ಸಿಕ್ಕಲಿಲ್ವೋ ತಿರ್ಗಾ ವಾಪಸ್ ಹೋಗಿ ಕಾರ್ ಹತ್ಕೊಂಡು ಈ ಕಡೆ ಗೌರಿಬಿದ್ನೂರು ಕಡೆ ಹೊರ್ಟೋಗ್ಬಿಟ್ರು.
ಅಲ್ಲದೆ ಮುಂದೆ ರಾಜ್ಯ ಹೆದ್ದಾರಿಯಲ್ಲಿ ಯಾರು ಸಿಗ್ತಾರೋ ಅಂತ ಮಹಿಳೆಯರ ಸರಗಳ್ಳತನ ಮಾಡಿ ಆಂಧ್ರಕ್ಕೆ ಎಸ್ಕೇಪ್ ಆಗಿದ್ದರು. ಈ ಬಗ್ಗೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ನಿರಂತರ ತನಿಖೆ ನಡೆಸಿ ಮೂವರು ಖತರ್ನಾಕ್ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಮೂವರಲ್ಲಿ ಶಿವಕುಮಾರ್ ಎಂಬಾತ ಕಿಂಗ್ ಪಿನ್ ಆಗಿದ್ದು, ಮಾಸ್ಟರ್ ಇನ್ ನೆಟ್ ಅಡ್ಮಿನಿಸ್ಟ್ರೇಷನ್ ವ್ಯಾಸಂಗ ಮಾಡ್ತಿದ್ದ. ಹುಡುಗರ ಮೂಲಕ ಕಳ್ಳತನವನ್ನ ಶಿವಕುಮಾರ್ ಮಾಡಿಸುತ್ತಿದ್ದ. ಒಟ್ಟು ಮೂವತ್ಮೂರು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಈ ಖದೀಮರು ಕೈಚಳಕ ತೋರಿಸಿದ್ದಾರೆ. ಜೊತೆಗೆ ಕಳ್ಳತನ ಮಾಡುವ ವೇಳೆ ಈ ಆರೋಪಿಗಳು ಓರ್ವ ಮಹಿಳೆಯನ್ನು ಆಂಧ್ರಪ್ರದೇಶದಲ್ಲಿ ಕೊಲೆ ಮಾಡಿರೋ ಪ್ರಕರಣ ಬೆಳಕಿಗೆ ಬಂದಿದೆ. ಅಲ್ಲದೆ ಮೈಸೂರಿನಲ್ಲೂ ಒಂದೇ ದಿನ ಮೂರು ಸರಗಳ್ಳತನ ಮಾಡಿದ್ದು, ಪೊಲೀಸರ ಕಣ್ತಪ್ಪಿಸಲು ದೊಡ್ಡಬಳ್ಳಾಪುರ ಮಾರ್ಗವಾಗಿ ಆಂಧ್ರಕ್ಕೆ ಹೋಗುವ ವೇಳೆ ಮಹಿಳೆಯರ ಸರ ಕದ್ದು ಈ ಖದೀಮರು ಎಸ್ಕೇಪ್ ಆಗಿದ್ದರು. ಸರಗಳ್ಳತನ ಪ್ರಕರಣ ಬೆನ್ನತ್ತಿ ಖತರ್ನಾಕ್ ಕಳ್ಳರನ್ನ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆ ಮೂವತ್ಮೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸರ ನಿದ್ದೆಗೆಡಿಸಿದ್ದ ಖತರ್ನಾಕ್ ಆರೋಪಿಗಳು ಇದೀಗ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರ ಅತಿಥಿಗಳಾಗಿದ್ದಾರೆ. ಬಂಧಿತರಿಂದ ಚಿನ್ನದ ಸರ ವಶಕ್ಕೆ ಪಡೆಯಲಾಗಿದ್ದು, ಚಿನ್ನ ಕಳೆದುಕೊಂಡ ಮಹಿಳೆಗೆ ವಾಪಸ್ ನೀಡಲಾಗಿದೆ. ಜೊತೆಗೆ ಹಲವು ಪ್ರಕರಣಗಳಲ್ಲಿ ಕದ್ದಿದ್ದ ಚಿನ್ನವನ್ನ ಆರೋಪಿಗಳಿಂದ ಪೊಲೀಸರು ರಿಕವರಿ ಮಾಡುವ ಕೆಲಸ ಮಾಡ್ತಿದ್ದಾರೆ. News bureau, C T V news, Chikkaballapur.